ಹಾಯ್ ಫ್ರೆಂಡ್ಸ್, ಗ್ರಾಹಕನಿಗೆ ದೋಸೆ ಬದಲು ಹಣದ ಬಂಡಲನ್ನೇ ಕೊಟ್ಟ ಮಾಲೀಕ. ಹೌದು, ದೋಸೆಯನ್ನು ಪಾರ್ಸಲ್ ಕಟ್ಟಿಕೊಡಲು ಆರ್ಡರ್ ಮಾಡಿದ್ದ ಗ್ರಾಹಕನಿಗೆ ಹೋಟೆಲ್ ಮಾಲೀಕ ದೋಸೆ ಬದಲು ಹಣದ ಬಂಡಲನ್ನೇ ಕಟ್ಟಿಕೊಟ್ಟಿರುವ ಘಟನೆ ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯಲ್ಲಿ ನಡೆದಿದೆ. ಹೌದು, ಹೋಟೆಲ್ ಮಾಲೀಕರೊಬ್ಬರು ಗ್ರಾಹಕರಿಗೆ ಆಹಾರ ಪಾರ್ಸೆಲ್ ಕಟ್ಟುವ ಭರದಲ್ಲಿ ದೋಸೆ ಬದಲಿಗೆ ಬ್ಯಾಂಕಿಗೆ ಕಟ್ಟಲು ಕೂಡಿಸಿಟ್ಟ ನಲವತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು ರು ಚೀಲವನ್ನು ಕೊಟ್ಟು ಕಳಿಸಿದ್ದಾರೆ. ಮನೆಯಲ್ಲಿ ಚೀಲವನ್ನು ತೆರೆದು ನೋಡಿದಾಗ ಹಣವಿರುವುದನ್ನು ಕಂಡಂತಹ ಗ್ರಾಹಕ ಶ್ರೀನಿವಾಸ್ ಎನ್ ದೇಸಾಯಿ ಎಂಬುವರು ಹಣವನ್ನು ಹೋಟೆಲ್ ಮಾಲೀಕರಿಗೆ ಮರಳಿಸುವ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಹೌದು, ಶಿಕ್ಷಕನಾಗಿರುವ ದೇಸಾಯಿ ಶನಿವಾರ ಬೆಳಿಗ್ಗೆ ಶಾಲೆಗೆ ಹೋಗುವ ಗಡಿಬಿಡಿಯಲ್ಲಿ ತಮ್ಮ ಮಗಳಿಗಾಗಿ ಹೋಟೆಲ್ನಲ್ಲಿ ದೋಸೆ ಕಟ್ಟಿಸಿಕೊಂಡು ಬಂದಿದ್ದರು. ಆದರೆ ಹೋಟೆಲ್ ಮಾಲೀಕ ರಸೂಲ್ ಖಾನ್ ಅವರು ದೋಸೆ ಪಾರ್ಸಲ್ ಕಟ್ಟಿದ ಚೀಲ ಕೊಡುವ ಬದಲು ಬ್ಯಾಂಕಿಗೆ ಕಟ್ಟಲು ಇಟ್ಟುಕೊಂಡಿದ್ದ ನಲವತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಹಣದ ಬಂಡಲನ್ನು ಕೊಟ್ಟಿದ್ದಾರೆ ಎಂದು ಕೂಡ ವರದಿಯಾಗಿದೆ. ಹೌದು, ಇವರು ಹಣವನ್ನು ವಾಪಸ್ ಕೊಟ್ಟಿರೋದು ನಿಜಕ್ಕೂ ಇದು ಪ್ರಾಮಾಣಿಕತೆಯನ್ನೇ ಮೆರೆದಿದೆ. ಇವರ ಒಂದು ಪ್ರಾಮಾಣಿಕತೆಗೆ ನಿಮ್ಮ ಕಮೆಂಟ್ಸ್ ಏನೊಂದು ತಿಳಿಸಿ. Finally, thanks for watching friends.